ಪಾಂಡುರಂಗ ಪಾಂಡುರಂಗ ಅಂತ ಸರ್.
ಹಾಂ, ಪಾಂಡುರಂಗ, ಸ್ವಲ್ಪ ನೋಡಿ ಇದು ಮಾಡ ನೀನು.
ಹ್ಞೂ ಸರ್. ಹಾಂ ಸರ್.
ನೀ ಯಾಕೆ ಅಷ್ಟು ರೈತರ ಮೇಲೆ ಹೋಗ್ತೀನಿ ನೀನು?
ಇಲ್ಲ ಸರ್, ಯಾವ ರೀತಿ
ನೀವು ಹೋದ್ಮೇಲೆ ನಮಗೆ ಧಮಕಿ ಹಾಕಿದ್ರೆ ಹಾಕಿದ್ರೆ ಅವರು ಅಂತ.
ನಾನು ಬಿಡಲ್ಲ ಬಿಡಿ, ಅದೆಲ್ಲ ನಾನೇ ಸುಮ್ಮನೆ.
ಸರ್, ಶರಾವತಿ ಹಿನ್ನೀರಿನವನು. ಈಗಾಗಲೇ ನೀವು 75 ವರ್ಷ, 65 ವರ್ಷ, 80 ವರ್ಷ, 100 ವರ್ಷ ಈ ಥರ ಹೇಳ್ತಾ ಇದ್ದೀರಿ ಸರ್. ಈಗ ನಮಗಿಲ್ಲಿ ಏನಾಗ್ತಾ ಇದೆ ಅಂತಂದರೆ, ಅರಣ್ಯ ಇಲಾಖೆಯವರು ದಿನ ದಿನ ಒಂದೊಂದು ಥರದ ವಿಷಯ ಮಾಹಿತಿಗಳು ಕೊಡ್ತಾ ಇರ್ತಾರೆ. ಈಗ ಮೊನ್ನೆ, ಈಗ ಸದ್ಯದಲ್ಲಿ ನಿಮ್ಮ ಅರಣ್ಯ ಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ರು. ಯಾವ ಥರ ಅಂತ ಹೇಳಿದರೆ, ಈಗ 2015ರಿಂದ ಈಚೆ ಮಾಡಿದಂಥ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತೇಳಿ ಅಲ್ವಾ ಸರ್? ಆ ತೆರವುಗೊಳಿಸಬೇಕು ಅಂತ ಹೇಳಿರ್ತಕ್ಕಂಥ ಮಾಹಿತಿ ನಮ್ಮ ಮಲೆನಾಡು ವ್ಯಾಪ್ತಿಗೆ ಮಾತ್ರ ಸೀಮಿತವಾಗಿತ್ತು ಅಥವಾ ರಾಜ್ಯಾದ್ಯಂತ ಸೀಮಿತವಾಗಿತ್ತು ಅಂತ ನಿಮ್ಮ ಹತ್ರ ವಿಷಯ ಕೇಳ್ತಿದ್ದೀವಿ ನಾವು ಮೊದಲನೇದಾಗಿ ವಿಷಯ ಮೊದಲನೇದಾಗಿ.
ರಾಜ್ಯ ರಾಜ್ಯ ರಾಜ್ಯ
ಆಮೇಲೆ ನಮ್ಮ ವ್ಯಾಪ್ತಿಯಲ್ಲಿ ಹೆಚ್ಚಿನದಾಗಿ ಶರಾವತಿ ಹಿನ್ನೀರಿನ ಮುಳುಗಡೆ ರೈತರು ವಾಸವಾಗಿದ್ದಾರೆ. ಅದು ಸಾಮಾನ್ಯವಾಗಿ ನಿಮಗೂ ಕೂಡ ಪ್ರತಿ ಸಾರಿನೂ ಮಾಹಿತಿ ಬರ್ತಾನೆ ಇದೆ. ಅದ್ರ ಬಗ್ಗೆ ಒಂದು ಸಮಜಾಯಿಸಿ ಕೊಡ್ತಾ ಇರ್ತಾರೆ ರಾಜಕಾರಣಿಗಳು. ಅಧಿಕಾರಿಗಳಿಗೆ ಒಂದ್ಸರಿ ಹೀಗೆ ಯಾವುದೋ ಒಂದು ಬೈಠಕ್ ಮಾಡ್ತಾರೆ, ಅವ್ರ ಅಧಿಕಾರಿಗಳು ಏನೋ ಒಂದು ತಿಳ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ಕೇಳಿ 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 ಅದನ್ನ ಇದೇ ಥರ ನಾವು ಕೂಡ ಆಲ್ರೆಡಿ ನಮ್ಮ ತಂದೆ ತಾಯಿಯರೆಲ್ಲ ಹೋಗ್ಬಿಟ್ರು, ಈಗ ನಾವು ಆಲ್ಮೋಸ್ಟ್ ಅರ್ಧ ವಯಸ್ಸನ್ನು ಮುಗಿಸ್ತಾ ಬಂದಿದ್ದೀವಿ, ಇನ್ನು ಹೋಗುವ ಹಂತದಲ್ಲೇ ನಾವು ಇದೀವಿ ಅಂತ ಹೇಳ್ಕೋಬೋದೇನೋ. ಇದನ್ನ ಯಾವ ಸರ್ಕಾರ ಬರಲಿ, ಯಾವ ವ್ಯಕ್ತಿಗಳು ಬರಲಿ, ಯಾವುದೇ ಮಂತ್ರಿಗಳು ಬರಲಿ, ಸರಿಯಾದ ರೀತಿಯಲ್ಲಿ ಒಂದು ಕ್ರಮ ತಗೊಂಡು ಸರಿಯಾದ ರೀತಿಯಲ್ಲಿ ಒಂದು ಡಿಸಿಷನ್ ಮಾಡಿ ಯಾವುದನ್ನು ಕೂಡ ಮಾಡಿಕೊಡಕ್ಕೆ ಇವತ್ತಿನವರೆಗೂ ಆಗಿಲ್ಲ. 64 ವರ್ಷ ಕಾಲ ಕಳೆದಿದ್ದಾರೆ, ಆಯ್ತಾ? ನಾವು ಮೂಲತಃ ಅಲ್ಲಿಂದ ಬರ್ಬೇಕಾದ್ರೆ ನಿಮಗೆ ಸರ್ಕಾರಕ್ಕೆ ನಾವು ಎಲ್ಲದನ್ನು ಬಿಟ್ಕೊಟ್ಬಿಡ್ತೀವಪ್ಪ, ನಾವು ನೀವು ನಮ್ಮನ್ನು ಬಿಡಿಸ್ಬಿಡಿ ಇಲ್ಲಿಂದ ಅಂತ ಹೇಳಿ ಯಾರಾದರೂ ಕೊಟ್ಟಿದ್ರ ಮಾಹಿತಿ? ಆ ಥರದ್ದು ಏನಾದ್ರು ಸರ್ಕಾರದಲ್ಲಿ ಉಲ್ಲೇಖ ಇದೆಯಾ? ನನ್ನ ಮೊದಲನೇ ಪಾಯಿಂಟ್. ಎರಡನೇದಾಗಿ, ಭೂಮಿಯನ್ನ ಶರಾವತಿ ಹಿನ್ನೀರಿನರಿಗೆ ಇದುವರೆಗೂ ನಿಮಗೆ ಸಂಪೂರ್ಣವಾಗಿ ಶರಾವತಿ ಹಿನ್ನೀರಿನವರಿಗೆ ಪರಿಹಾರ ಮತ್ತು ಪುನರ್ವಸತಿ ಅಂತ ಇತ್ತು ಅಲ್ವಾ ಸರ್? ಪುನರ್ವಸತಿ ಅಂದ್ರೆ ಏನು, ಪರಿಹಾರ ಅಂದ್ರೆ ಏನು? ಪರಿಹಾರ ಅಂತಂದ್ರೆ ಒಂದು ಹಣದ ರೀತಿಯಲ್ಲಿ ನೀನು ದಿಢೀರಂತ ಇಲ್ಲಿಂದ ಹೋಗಿ ಯಾವುದೋ ಊರಲ್ಲಿ ಜೀವನ ಮಾಡ್ಬೇಕಾದ್ರೆ ನಿನಗೆ ಏನೂ ಇರೋದಿಲ್ಲ, ಅವಾಗ ನಿರ್ಗತಿನ ಆಗಿರ್ತೀಯ ನೀನು. ಒಂದು ಸಣ್ಣಕ್ಕೆ ಒಂದು ಜಮೀನು ಮನೆ ಮಾಡ್ಕೊಳ್ಳೋದಕ್ಕೆ ಅಥವಾ ಒಂದು ಬದುಕೊಳ್ಳೋದಕ್ಕೆ ನಿನಗೆ ಸ್ವಲ್ಪ ವರ್ಷದವರೆಗೂ ಅವಕಾಶ ಬೇಕಾಗುತ್ತೆ. ಅದಕ್ಕೋಸ್ಕರ ನಿನಗೆ ಪರಿಹಾರದ ಒಂದು ಸಹಾಯದ ರೂಪ ಅಂತೇಳಿ. ಪುನರ್ವಸತಿ ಅಂದ್ರೆ ಏನು ಸರ್? ಮುಳುಗಡೆ ಮಾಡಿಬಿಟ್ರಿ, ಜಮೀನೆಲ್ಲ ಮುಳುಗಿ ಹೋಗಾಯ್ತು, ಆಯ್ತಾ? ದುಡ್ಕೊಂಡ್ ತಿನ್ನಕ್ಕೆ ಅವನಿಗೆ ಏನೂ ಇಲ್ಲ. ದುಡಿಬೇಕಾದ್ರೆ ಅವನಿಗೆ ಇಲ್ಲಿ ಎಲ್ಲ ವ್ಯವಸ್ಥಿತ ಮಾಡ್ಕೊಡ್ಬೇಕಾಗಿತ್ತ? ಮಾಡ್ಕೊಡ್ಬೇಕಾಗಿತ್ತಲ್ವ ಸರ್? ಹಾಗಾದ್ರೆ ಇದು ಇಷ್ಟು ವರ್ಷ ಬೇಕಾ ಸರ್ ಅದು ಮಾಡ್ಕೊಡೋದಕ್ಕೆ? ಒಂದು ಸರ್.
ಈಗ ಅದು ಹೇಳಕ್ ಹೋದ್ರೆ ಆಗಲ್ಲ.
ಎರಡನೇದಾಗಿ ಸರ್, ಸರ್ ಇರ್ಲಿ ಇರ್ಲಿ ಸರ್, ಅದನ್ನ ಇನ್ನೊಂದು ಸರ್, ಸರ್ ಇನ್ನೊಂದು ಸರ್, ಇನ್ನೊಂದು ಸರ್, ಈಗ ಬೇರೆ ಬೇರೆ ಅಧಿಕಾರಿಗಳು ಬಂದಾಗ ಎಷ್ಟೋ ಟೈಮಲ್ಲಿ ನಮ್ಮ ಹತ್ರ ಕೇಳ್ತಾರೆ, ನಿಮಗೆ ಬೇರೆ ಊರಲ್ಲಿ ಜಮೀನು ಕೊಟ್ಟಿದ್ರಂತೆ, ಇಲ್ಲಿ ಕರ್ಕೊಂಬಂದು ಬಿಟ್ಟಾಗ ನೀವು ಇದುವರೆಗೂ ಯಾಕೆ ತಗೊಂಡಿಲ್ಲ, ನಿಮಗೆ ಕೇವಲ ಗದ್ದೆ ಮಾತ್ರ ಇರೋದು 4 ಎಕರೆ, ಅದು ಬಿಟ್ಟರೆ ಮತ್ತೆ ಮುಂದುವರ್ಸಿ ಯಾವುದೇ ಕಾರಣಕ್ಕೂ ಅವಕಾಶಗಳಿಲ್ಲ ಅಂತ ಹೇಳ್ಕೊಂಡು ಅಲ್ವಾ ಸರ್?
ಮುಳುಗಡೆ ಆಗಿ ಎಷ್ಟು ವರ್ಷ ಆಗಿ ಬರ್ತದೆ ಈಗನೇ ಹೇಳು.
ಅವತ್ತು ಕರ್ಕೊಬಂದು ಬಿಡಬೇಕಾದ್ರೆ ಅರಣ್ಯ ಇಲಾಖೆ ಇತ್ತು ತಾನೆ. 1952ರಲ್ಲೇ ತೀರ್ಮಾನ ಆಯಿತು ಅಲ್ಲ ಸರ್. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ದೊಡ್ಡ ಯೋಜನೆ ಹಾಕ್ತು. ಸ್ವತಂತ್ರ ಬಂದ ತಕ್ಷಣ ಕೇವಲ ಒಂದು 5 ವರ್ಷದಲ್ಲಿ ಅವಕಾಶ ಮಾಡ್ತು. ಏನಂತಂದ್ರೆ ನಮ್ಮ ದೇಶದಲ್ಲಿ ವಿದ್ಯುತ್ ಕೊರತೆ ಇದೆ. ಆ ವಿದ್ಯುತ್ ಕೊರತೆ ಇದ್ದಾಗ ಬೇರೆ ಎಲ್ಲೂ ಅಷ್ಟು ದೊಡ್ಡ ಡಿವಿಷನ್ ನಮಗೆ ಸಿಗೋದಿಲ್ಲ. ಶರಾವತಿ ಹಿನ್ನೀರಿನ ಕಟ್ಟೆಗೆ ಅಣೆಕಟ್ಟೆ, ಲಿಂಗನಮಕ್ಕಿಯಲ್ಲಿ ಅಣೆಕಟ್ಟೆ ಕಟ್ಟಿ ಅವರಿಗೆ ಪುನರ್ವಸತಿ ಕಲ್ಪಿಸಿ ನಾವು ಇದನ್ನ ಮೊದಲು ಇದನ್ನ ವ್ಯವಸ್ಥಿತವಾಗಿ ತಗೊಳ್ಳೋಣ ಅಂತ ಹೇಳ್ಕೊಂಡು, ಹೌದಲ್ಲ ಸರ್?
ಈಗ ಅದು ನೋಡಿ, ಹಿಸ್ಟ್ರಿ ಹೇಳಕ್ ಹೋದ್ರೆ ಬರಲ್ಲ, ಯಾಕಂದ್ರೆ ಹಿಸ್ಟ್ರಿ ಆಗಿ 40 ವರ್ಷ ಆಯ್ತು, ಅದು 40 ಆಗಲಿ.
ತಗೊಂಡ್ರು ಸರ್. ಸರ್ ಸಮಸ್ಯೆ ಆಗ್ತಿರೋದು ಸರ್, ಸರ್ ಅರಣ್ಯ ಇಲಾಖೆ ಸರ್ ನಮಗೆ ಯಾವುದೇ ಕಾರಣಕ್ಕೂ ಶರಾವತಿ ಹಿನ್ನೀರಿನವರಿಗೆ ನಾವು ಹೇಳ್ತಾ ಇದೀವಿ ಸರ್, ಶರಾವತಿ ಹಿನ್ನೀರಿನವರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಅವರು. ಮೊದಲನೇ ಪಾಯಿಂಟ್ ಸರ್, ನಮಗೆ ಶರಾವತಿ ಹಿನ್ನೀರಿನವರಿಗೆ ಸಮಸ್ಯೆನ ಮೊದಲು ಬಗೆಹರಿಸ್ಕೊಡ್ಬೇಕು ಒಂದು. ಎರಡನೇದಾಗಿ ಅದರ್ಸಿಗೂ ಕೂಡ ಪ್ರತಿ ಸಾರಿನೂ ಅವರು ಎಲ್ಲ ಕಡೆಯಲ್ಲೂ ರಿಸ್ಕ್ ಮಾಡ್ತಾನೆ ಇರ್ತಾರೆ ಅರಣ್ಯ ಇಲಾಖೆಯವರು. ಆದೇಶ ಬಂದ ತಕ್ಷಣ ಯಾವುದಾದ್ರೂ ಸರ್ಕಾರದಿಂದ ಆದೇಶ ಬಂದ್ರೆ ಸಾಕು, ಟಿವಿಲಿ ನೋಡಿದ್ರೆ ಸಹಿ ಅಥವಾ ಮಾಧ್ಯಮದಲ್ಲಿ ಬಂದ್ರೆ ಸಹಿ, ದಿಢೀರಂತ ಆಕ್ಷನ್ ತಗೊಳ್ಳೋದು ಒಂದೇ ಕೆಲಸ ಅವರದ್ದು, ಬೇರೆ ಮತ್ತೇನು ಕೆಲಸವೇ ಇಲ್ಲ ಅವರಿಗೆ. ಎಲ್ಲಿ ಕೇಳಿದ್ರೆ ನೀವು ಸರ್ಕಾರ ಹೋಗಿ ಕೇಳಿ, ನಾವು ಯಾವ ಮಿನಿಸ್ಟ್ರಿ ಕೇಳೋಕ್ಕಾಗುತ್ತೆ ಸರ್ ಹೋಗಿ? ಆ ಶಕ್ತಿ ಇದೆಯಾ ನಮಗೆ?
ಆಯ್ತು, ಮಾತಾಡ್ತೀವಿ, ಸಾಕು. ನೆಕ್ಸ್ಟ್ ಯಾರ್ರಿ?
ಈ ಥರ ಇದೆ. ಜಮೀನು ಮಾತ್ರ ಅಷ್ಟೇ ಇರುತ್ತೆ, ಜನಸಂಖ್ಯೆ ಬೆಳೀತಾ ಹೋಗುತ್ತೆ. ನಮಗೂ ಕೂಡ ಚೂರ್ಪಾರು ಬಗರ್ಕೊಂಬ ಜಮೀನು ಮಾಡ್ಕೊಂಡಿದ್ದೀವಿ. ಖಾತೆ ಇರೋದು 5 ಗುಂಟೆ 10 ಗುಂಟೆ ಬಂದ್ಬಿಟ್ಟಿದ್ದೀವಿ. ಯಾರೋ 5-10 ಎಕರೆ ಇರಲಿಲ್ಲ. ನಮಗೂ ಕೂಡ ಡಿಪಾರ್ಟ್ಮೆಂಟಿಂದ ಮತ್ತು ನಿಮ್ಮ ಸರ್ಕಾರದಿಂದ ಅನುಕೂಲ ಮಾಡಿಕೊಡ್ಬೇಕು.
ಶರಾವತಿಯರಿಗೆ ಒಂದು ಸಜೆಷನ್ ಹೇಳಿದ್ರಿ, ಯಾವುದೋ ಒಂಥರದಲ್ಲಿ ಪುನರ್ವಸತಿ ಆಗ್ಬೋದು, ಸುಪ್ರೀಂ ಕೋರ್ಟ್ ಆಗದಿದ್ರೆ ಅವರು ತೇಲ್ ಹೋಗ್ಬೋದು, ಮುದ್ದೆ ತೇಲ್ ಹೋಗಿದ್ದಾರೆ, ಹಾ ತೇಲ್ ಬಂದಿದೆ. ಉಳಿದವರು ಕೂಡ 100 ವರ್ಷದಿಂದ ಹಿಂದೆ ಬದುಕೊಂಡು ಅವರಿಗೂ ಕೂಡ ನೆಲೆ ಇಲ್ಲದೆ ಇದ್ದವರಿದ್ದಾರೆ.
ಏ ಸುಮ್ಮನೆ ರೀ, ಸ್ವಲ್ಪ ಹೊತ್ತು ಮಾತಾಡಿ.
ಅವರಿಗೂ ಕೂಡ ನೆಲೆ, ಅವ್ರ ನೆಲೆಗೂ ಕೂಡ ತೊಂದರೆ ಆಗ್ಬಾರ್ದು. ಮನುಷ್ಯ ಮಧ್ಯೆ ಮಾತಾಡೋರು ಅವಕಾಶ ತಗೊಂಡು ಮಾತಾಡಿ. ನಾವು ಈ ವಿಷಯಕ್ಕೆ ಬರ್ತಾ ಇದೀವಿ. ಏನಂತ ಹೇಳಿದ್ರೆ, ಈಗ ಬಹಳ ಕಾಲದಿಂದ ನಾವು ಸೌಹಾರ್ದಯುತವಾಗೇ ಇಲ್ಲಿ ಮಾಡ್ಕೊಂಡು ಬಂದಿರೋದು. ಯಾರು ಇಲಾಖೆಯವರು ಮತ್ತು ರೈತರು ಸೌಹಾರ್ದತೆಯನ್ನ ಮೈಕೆಲ್ಲ ಮಳೆ ಕಡಿಮೆ ಇದೆ, ಮುಂದೆ ಬನ್ನಿ, ಗೊತ್ತಾಯ್ತಾ? ಸೌಹಾರ್ದಯುತವಾಗಿ ಮಾಡ್ಕೊಂಡ್ ಬಂದಿದ್ದು. ಇವತ್ತು ಇಲಾಖೆಯವರು ಅವರು ಕಾಡಲ್ಲಿ ಹುಡುಕಿ, ಸ್ವಲ್ಪ ತಡ್ರಿ, ಕಾಡಲ್ಲಿ ಹುಡುಕಿ ಒಂದು ನಾಟಕ ಇದ್ದವನು ಅಥವಾ ಬೇಲಿ ಕಿತ್ತು ಎನ್ಕರೇಜ್ಮೆಂಟ್ ಮಾಡಿದವನು ಅಥವಾ JCB ಮಣ್ಣು ಹೊಡೆದವನು, ಅವ್ರು ಹೋಗಿ ಹುಡುಕಿ ಕೇಸ್ ಮಾಡಿದ್ಕಿಂತ ನಮ್ಮಂಗಿದವ್ರು ಹೊಟ್ಟೆಕಿಟ್ಟಲ್ಲಿ ಹೇಳ್ಕೊಟ್ಟು ಕೇಸ್ ಆಗಿದ್ದೇ ಜಾಸ್ತಿ. ಇದು ನಮ್ಮ ಸೌಹಾರ್ದತೆ. ನಮ್ದನ್ನ ನಾವು ಯೋಗಿ ಸರ್ ಬೇಲಿ ಕಿತ್ತು ಹಾಕಿದಾರೆ ಕಣ್ರಿ, ನಾಳೆ ಬೆಳಗ್ಗೆ ಬರ್ತಾರೆ. ಇವ್ರು ಹುಡುಕಿದ್ಕಿಂತ ನಾವು ಮಾಡಿದ್ದು ಜಾಸ್ತಿ. ಅರಣ್ಯಕ್ಕೆ ಬೆಂಕಿ ಬಿತ್ತು ಅಂತ ಸಂದರ್ಭದಲ್ಲೂ ಕೂಡ ರೈತರ ಕೈ ಜೋಡಿಸಿದ್ವಿ. ನಾನು ಒಂದ್ ವರ್ಷ ಅಶೋಕ್ ಚಿಟ್ಟಗುಂಡಿ ಅಶೋಕನ ಮನೆಯಿಂದ ಗಣಪತಿ ಮನೆವರೆಗೂ ಹಿಂದಿನ ಫಾರೆಸ್ಟ್ ಹುಚ್ಚಪ್ಪಗೌಡರು ಮತ್ತು ಇವರು ಫಾರೆಸ್ಟ್ ಇದ್ರು, ಅವ್ರ ಜೊತೆಯಾಗಿ ಬೆಂಕಿ ಕೆಡ್ಸಬೇಕು. ಅವ್ರು ನಾಲ್ಕು ದಿವಸ ಹೋದ್ರು ಆ ಚಿಟ್ಟಗುಂಡಿ ಕಾಡಲ್ಲಿ ಬೆಂಕಿ ನಂಚಕ್ಕಾಗ್ಲಿಲ್ಲ. ಇದು ನಮ್ಮ ಸೌಹಾರ್ದತೆ, ನಾವು ಸೇರ್ಕೊಂಡು ಬಂದಿರೋದು. ಈಗ ಒಂದು 20 ವರ್ಷದ ಈಚೆಗೆ ಎನ್ಕರೇಜ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹಿಂದೂ ಮಾಡಿದ್ದಾರೆ, ಬೆಳೆ ಮಾಡಿದ್ದಾನೆ ಅಂತ. ನಾನು ಆ ವಿಷಯವನ್ನು ಸಾಹೇಬ್ರು ಬರೋಕ್ಕಿಂತ ಮೊದಲು ಚರ್ಚೆ ಮಾಡೋದು ಹೇಗೆ ಅಂತ. ಅಡಿಕೆ ಬೆಳೆದ್ರೆ ಬಾಳೆ ಬೆಳೆದ್ರೆ ಮಾತ್ರ ಅವನು ರೈತ, ಅವನು ಅಧಿಕೃತವಾಗಿ ಮಾಡಿದ್ದಾನೆ. ಇನ್ನೊಬ್ಬ ಕೂಲಿ ಮಾಡ್ಕೊಂಡು ಬಂದಿದ್ದಾನೆ, ದಿವಸ ಕೂಲಿಗೆ ಹೋಗಿದ್ದಾನೆ, ಅವನಿಗೆ ಅಭಿವೃದ್ಧಿ ಮಾಡೋಕ್ಕೆ ಆಗಲ್ಲ, ಅವನಿಗೆ ಜೀವನ ಮಾಡೋದೇ ಕಷ್ಟ ಆಗಿದೆ. ಜಾಗ ಮಾಡ್ಕೊಂಡು ಬೇಲಿ ಹಾಕೊಂಡಿದ್ದಾನೆ, ಅವನು ಮರ ತೆಗಿಲಿಲ್ಲ, ಅವನು ಅಡಿಕೆ ಹಾಕಕ್ಕಾಗ್ಲಿಲ್ಲ, ಶುಂಠಿ ನಡ್ತಾನೆ, ಹುಳ್ಳಿ ಹಾಕ್ತಾನೆ, ಹತ್ತಿ ಹಾಕ್ತಾನೆ. ಒಂದ್ ವರ್ಷ 2 ವರ್ಷ ಬಿಟ್ಟರೆ, ಒಂದೇ ವರ್ಷ ಬಿಟ್ಟರೆ ಅದು ಇನ್ನು ಜೀವಮಾನದಲ್ಲ ಸಾಗುವಳಿ ಮಾಡಿಲ್ಲ ಅನ್ಬೇಕು ಅಂತ ಕಾಡ್ ಬೀಳ್ತದೆ ಈ ನಮ್ಮ ಪ್ರದೇಶದಲ್ಲಿ. ಇದು ಸಮಸ್ಯೆ. ಅವನು ಕೂಡ ಅವನು ಸಾಮಾನ್ಯದಲ್ಲಿ ಸಾಮಾನ್ಯ, ಈಗ ಅತಿ ತೊಂದರೆಗೊಳಪಟ್ಟವ ಅವ. ಈಗ ಅನುಕೂಲ ಸ್ವಲ್ಪ ಖರ್ಚು ಮಾಡಕ್ಕೆ ಸಾಧ್ಯತೆ ಇದ್ದವನು ಮರ ಕಡ್ದ.
ಇನ್ನ 3 ಎಕರೆ ಏನ್ ಕಾಡಿದೆ ಅದನ್ನ ಮತ್ತೆ ಮಾಡಕ್ ಹೋದ್ರೆ ನಾವು ತಡಿತಾ ಇದೀವಿ ಅಷ್ಟೇ.
ಕಡಿಯಲ್ಲ ಸರ್, ದರ್ಗಿಗೆ ಸೊಪ್ಪಿಗೆ ಬೇಕು ಅವಶ್ಯಕತೆ ಇಲ್ಲ. ಈಗ ಬೇಲಿ ಅಂತೂ ತೆಗಿಯಲ್ಲ ಸರ್, ಯಾವ ಕಾರಣಕ್ಕೂ ಬೇಲಿ ತೆಗಿಯಲ್ಲ ಸರ್, ಬೇಲಿ ಮಾತ್ರ ತೆಗಿಯಲ್ಲ ಸರ್, ಯಾವ ಕಾರಣಕ್ಕೂ ಸರ್.
ಅದೇ ಕಾಡಿರೋ ಜಾಗದಲ್ಲಿ ಬೇಲಿ ಇದೆ, ಆ ಬೇಲಿ ತೆಕ್ಕೊಡ್ಬೇಕು, ನೀವು ಸಹಕಾರ ಮಾಡ್ಬೇಕು, ನಾವ್ ಯಾವ್ದಕ್ಕೂ ತೊಂದರೆ ಕೊಡಲ್ಲ.
ಬೇಲಿ ತೆಗೆದ್ರೆ ಬೇರೆ ಸರ್, ಬೇಲಿ ಮಾತ್ರ ಸರ್, ಬೇಲಿ ಮಾತ್ರ ಯಾವ ಕಾರಣಕ್ಕೂ ತೆಗಿಯಕ್ಕಾಗಲ್ಲ.
ಆಯ್ತೀರಿ, ನೀವು ಸುಮ್ಮನೆ ಬರೇ ಆಯ್ತಾ, ಮತ್ತೆ ಹೋಗ್ಬೇಡಿ
ಆಯ್ತು, ಬೇಲಿ ತೆಗೆಯಲಾದ್ರೆ ನೀವು ಅಲ್ಲಿ ಮತ್ತೆ ಕಾಡ್ ಕಡಿಯಕ್ ಹೋಗ್ಬೇಡಿ.
ಸರ್. ದರ್ಗು ಸೊಪ್ಪಿ ಬೇಕು ನಮಗೆ ಮರಗಳು
ಆಯ್ತಾ? ಹೌದಾ? ಇನ್ನೂ ಒಂದು ಕೆಲಸ ಮಾಡ, ಇನ್ನೊಂದು 5 ಎಕರೆ ಕಡ್ಕಳ ಹೋಗ, ಸುಮ್ಮನೆ ಕುತ್ಕೊಳ್ಳ ಮನೆ.
ಇಲ್ಲ, ಕಡಿಯಕ್ ಹೋಗಲ್ಲ ಸರ್, ಕಡಿಯಕ್ ಹೋಗಲ್ಲ.
ನೀ ಮಾಡಿದ ತಪ್ಪಿದೆ ನಿಂದು, ಸುಮ್ಮನೆ ಮಾತಾಡಬೇಡ. ಈಗ ಇಲ್ಲಿ ಕೇಳ್ರಿ, ಈಗ ನಾವು ಏನು ಮಾಡಿಸ್ಕೊಂಡಿದ್ದೀವಿ ಇಷ್ಟಿದೆ ಸರ್, ಅದು ಇದೆ ಮಾಡಿಸ್ಕೊತೀವಿ ಅಂತ ಹೇಳಿ, ಗೊತ್ತಾಯ್ತಾ?
ಹೌದು ಕರೆಕ್ಟ್ ಸರ್.
ಅದನ್ನು ಇಟ್ಕೊಳ್ರಿ, ಮುಂದೆ ಮಾಡಕ್ಕೆ ಹೋಗ್ಬೇಡಿ, ಮುಂದೆ ಕಡಿಯಕ್ಕೆ ಹೋಗ್ಬೇಡಿ. ಅದೇನಾದ್ರು ಮಾಡಕ್ಕೆ ಹೋದ್ರೆ ನಾನು ಮಾತ್ರ ಅದು ಕೇಸ್ ಆದ್ರೆ ನಾನು ನಿಮ್ಮ ಹತ್ರ ಬರಲ್ಲ. ಇಷ್ಟು ಇಟ್ಕೊಳ್ಳಿ, ಇರೋಂಥ ಇದನ್ನಕ್ಕೆ ನೀವು ಯಾವುದೂ ತೊಂದರೆ ಇಲ್ಲದೆ ಯಥಾಸ್ಥಿತಿ ಕಾಪಾಡ್ಕೊಳ್ಳಿ.
ಯಥಾಸ್ಥಿತಿ ಕಾಪಾಡ್ಕೊಬೇಕು.
ಮತ್ತೆ ಘರ್ಷಣೆ ಗಿರ್ಷಣೆ ಮಾಡಕ್ಕೆ ಹೋಗ್ಬೇಡಿ.
ಅದು ಅವರು ಬೇಲಿ ಹಾಕ್ಬಾರ್ದು, ಟ್ರೆಂಚ್ ಮಾಡಿಸ್ಬಾರ್ದು ಅಷ್ಟೇ.
ಅವರು ಅಲ್ಲ, ಟ್ರೆಂಚ್ ಹೊಡೋಕೆ ನನ್ನ ಹತ್ರ ಬರ್ತಾರೆ, ನಾನು ಬರ್ತೀನಿ, ನಾ ಬಂದು ನೋಡ್ತೀನಿ, ಅದು ಯಾವುದಂತ ನೋಡೋಣ.
ಅದೇ ಅದು ಅದೇ ಸರ್.
ಆಮೇಲೆ DFR ಒಂದು ನಿಮ್ಮದು ಸರ್ವೇನೂ ಫುಲ್ ಆಗಿಲ್ಲ, ಆಯಿತಾ? ಟ್ರೆಂಚ್ ಹೊಡಿಬೇಕಾದ್ರೆ ನೀವು ನೋಡ್ಕೋಬೇಕು. ಯಾಕಂದರೆ ನಮ್ಮ ರಾಜ್ಯ ಸರ್ಕಾರ ಏನು ಹೇಳಿದ್ದಾರೆ, ಜಂಟಿ ಸರ್ವೆ ಮಾಡ್ಬೇಕಂತ ಹೇಳಿದ್ದಾರೆ.
ಟ್ರೆಂಚ್ ಹೊಡೆಯುವಾಗ ಎಲ್ಲಿದೆ ನಮ್ಮ ಭಾಗ ನೋಡಿ ಸರ್, ಅಷ್ಟೇ ನಾವು ಕೇಳ್ತಾ ಇರೋದು.
ನೋಡಿ, ನಾವು ಕೇಳೇ ಹೊಡಿತೀವಿ ಬಿಡ್ರಿ.
ಅದೇ.
ನಾವು ಬಂದಿರೋದು ಸಮಸ್ಯೆ ಬಗೆಹರಿಸೋಕೆ ಬಂದಿರೋದು. ನಿಮ್ಮ ಕಷ್ಟಗಳೆಲ್ಲ ಏನು ಹೇಳಿದ್ರೆ ನಂಗೆ ಅರ್ಥ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಫಾರೆಸ್ಟ್ ಆ್ಯಕ್ಟು ತುಂಬ ಗಟ್ಟಿ ಇದೆ, ಭಾಳ ತೊಂದರೆ ಇದೆ. ನಾವು ನೀವು ಹೇಳ್ದಂಗೆ ನೀವು ಸ್ಟ್ರೈಕ್ ಮಾಡ್ತೀನಿ ಇನ್ನೊಂದು ಮಾಡ್ತೀನಿ ಅನ್ನೋ ಪ್ರಶ್ನೆ ಬರೋದಲ್ಲ ಇಲ್ಲಿ. ಯಾಕಂದರೆ ಸುಪ್ರೀಂ ಕೋರ್ಟಲ್ಲಿ ಇವತ್ತು ತೀರ್ಮಾನ ಆಗೋದು ಪರಿಸ್ಥಿತಿ ಬಂದಿದೆ. 75 ವರ್ಷ ಕೇಂದ್ರ ಸರ್ಕಾರ ಅವತ್ತು ಮಾಡಿದ್ರು, ಅದು ತಿದ್ದುಪಡಿ ಮಾಡೋಕ್ಕೆ 10 ವರ್ಷದಲ್ಲಿ ಆಗಿಲ್ಲ. ಅದನ್ನು ನಾವು ಕಮ್ಮಿ ಮಾಡಬೇಕಂತ ಹೇಳಿ ಮಾಡಿದರೂ ಆಗಿಲ್ಲ. ಮುಳುಗಡೆ ಸಂತ್ರಸ್ತರಿಗೆ ಕಾಗೋಡು ಸಾಹೇಬರು 2000 ಹಕ್ಕುಪತ್ರ ಕೊಡಿಸಿದ್ರು. ಆನಂತರ ಬಂದಂಥ ಸರ್ಕಾರದಲ್ಲಿ ಅದು ಮೂವ್ಮೆಂಟ್ ಮಾಡ್ದೇನೆ ಅದು ವಜಾಗಿ ಹೋಯಿತು. ಈಗ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ತೆಗೆದುಕೊಂಡಿದ್ವಿ. ನಾವು ಮಧು ಬಂಗಾರಪ್ಪನವರು, ನಾವು ಅರಣ್ಯ ಸಚಿವರು ಎಲ್ಲ ಕಂದಾಯ ಸಚಿವರೆಲ್ಲ ಸೇರಿ ಒಂದು 5-6 ಮೀಟಿಂಗ್ ಎಲ್ಲ ಮಾಡಿ ಈಗ ಅದನ್ನು ಮುಂದೆ ಏನು ಮಾಡಬೇಕನ್ನೋದು ಸುಪ್ರೀಂ ಕೋರ್ಟಿಗೆ ಕಳಿಸಿ, ಈ ಥರ ಮುಳುಗಡೆ ಸಂತ್ರಸ್ತಿದ್ದಾರೆ, ಇವರಿಗೆ 75 ವರ್ಷ ಮಾಡೋಕ್ಕಾಗಲ್ಲ, ಹಿಂದಿಂದ ಬದುಕಿ ಬಂದಿದ್ದಾರೆ, ಇವತ್ತು ಕರೆಂಟ್ ಕೊಟ್ಟಿದ್ದಾರೆ, ಇವತ್ತು ಇಡೀ ರಾಜ್ಯಕ್ಕೆ ವಿದ್ಯುತ್ ಕೊಟ್ಟಂಥ ಜನ ಇದ್ದಾರೆ ಅಂತೇಳಿ ಮಾಹಿತಿ ಮಾಡಿ ಇವತ್ತು ನಾವು ಸುಪ್ರೀಂ ಕೋರ್ಟಿಗೆ ಕಳಿಸಿದ್ವಿ. ಅರಣ್ಯಕಾಯ ಸಮಿತಿಯವರು ನೀವು ಕೊಟ್ಟಿದ್ದೀರಿ, ಮಾಡಿದ್ದೀರಿ, ಅರಣ್ಯ ಸಮಿತಿಯವರು ಮಾಡಿದ್ದೀರಿ. ಅರಣ್ಯ ಸಮಿತಿಗೆ ನಾವು ಅಂತ ಹೇಳಿದ್ವಿ, 25 ವರ್ಷದ ಇದ್ದರೆ ಅದನ್ನು ಪರಿಗಣಿಸಬೇಕು ಅನ್ನೋದು ನಾವು ಮಾಡಿದ್ವಿ. ಬಟ್ ಇವತ್ತು ಅದು ಯಾವುದು ನಡೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಹೇಳೋದು, ಇದು ಯಾವುದೇ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದರೆ ಏನು ಬೇಕಾದರೂ ರೈತರಿಗೆ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಪವರ್ ಇಲ್ಲ. ರಾಜ್ಯ ಸರ್ಕಾರ ಪವರ್ ಏನಂದರೆ, ನೀವು ಒತ್ತುವರಿ ಮಾಡಿದ್ದು ಇದ್ದರೆ ಆ ಜಾಗವನ್ನು ರಾಜ್ಯ ಸರ್ಕಾರ ಬೇರೆ ಕಡೆ ಕೊಡಬೇಕು, ಹಂಗೆ ಕೊಟ್ಟರೆ ನೀವು ಬರ್ರಿ ಅಂತ ಸುಪ್ರೀಂ ಕೋರ್ಟಲ್ಲಿ ಹೇಳ್ತಾರೆ. ಬಿಟ್ಟರೆ ನಾವು ಅದು ಕೊಡ್ಲಿಕ್ಕೆ ಬರೋದಿಲ್ಲ. ನಮಗೆ ಫಾರೆಸ್ಟಿಂದ ಒಂದು ಚೂರು ನಮ್ಗೆ ಹಕ್ಕಿಲ್ಲ. ಆದರೂ ಸಹ ಮೊನ್ನೆ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಏನು ಹೇಳಿದ್ದಾರೆ, ಆ ಒತ್ತಡ ಭಾಳ ಇದೆ ಅವರಿಗೆ. ಯಾಕಂದರೆ ತೆರವುಗೊಳಿಸ್ಬೇಕು. ನೀವು ಕಸ್ತೂರಿರಂಗನೂ ಆ ಭಾಗದಲ್ಲಿ, ನಮ್ಮ ತುಮ್ರಿ ಭಾಗದಲ್ಲಿ ತುಂಬ ಇದಿದೆ. ಅಲ್ಲಿ ಒಂದು ಕತ್ತಿ ಹಿಡ್ಕೊಂಡು ಹೋದ್ರೆ ಕೇಸ್ ಮಾಡ್ತಾರೆ, ಕತ್ತಿ ತಗೊಂಡೋಗಂಗಿಲ್ಲ ಕೇಸ್ ಮಾಡ್ತಾರೆ.
ಕಸ್ತೂರಿರಂಗನ್ ವರದಿ ಅನುಷ್ಠಾನ ಆಗಿದೆ ಸರ್.
ಅಲ್ಲಿ ಆಗಿದೆ ಹೇಳ್ತೀನಿ ತೀರಪ್ಪ,
ಸರ್, ಅರಣ್ಯ ಇಲಾಖೆ ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರದ ಸರ್?
ಅರಣ್ಯ ನಮ್ದಿಲ್ಲ, ಬರೀ ಕೇಂದ್ರಕ್ಕೆ ಬರ್ತೈತೆ.
ಹಾಗಾದ್ರೆ ಮತ್ತೆ ರಾಜ್ಯ ಸರ್ಕಾರದ ತೀರ್ಮಾನ ಮಾಡ್ಬೇಕಲ್ಲ ಸರ್? ಸಮಸ್ಯೆ ಬಗೆಹರಿಸಿಕೊಂಡು ಅದನ್ನು ಮುಂದುವರ್ಸ್ಬೇಕಲ್ಲ ಸರ್.
ನೀನು ತಲೆ ಸುಮ್ಮನಿರ ಮರೆ ಅಂತೀನಿ. ಮತ್ತೆ ನಾವು ತೀರ್ಮಾನ ಮಾಡಿದ್ವಿ. ನಮಗೆ ಬರೋದಾದ್ರೆ ನಾಳೆನೇ ಬರ್ಸ್ಬಿಡ್ತಿದ್ದೀವ, ಎಲ್ಲ ನಿಮಗೆ ಹಕ್ಕುಪತ್ರ ಕೊಡಿಸ್ಬಿಡ್ಬೋದಾಯ್ತು.
ಅಲ್ಲ ಸರ್.
ಈಗ ನೋಡಿ, ಹಿಂದೆ ಸುಮಾರು 15-18 ವರ್ಷದ ಹಿಂದೆ ಯಾವುದೇ ಒಂದು ಹಕ್ಕುಪತ್ರ ಕೊಡಲಿಕ್ಕೆ ಫಾರೆಸ್ಟ್ ಆ್ಯಕ್ಟಲ್ಲಿ ಯಾವುದೇ ಇದಿರಲಿಲ್ಲ. ಎಲ್ಲರೂ ಆ ಕಾಲದಲ್ಲೆಲ್ಲ ಹಕ್ಕುಪತ್ರ ಎಲ್ಲ ಮಾಡ್ಕೊತಾ ಬಂದರು. ಅದಾದ ನಂತರ ಏನಾಯಿತು, ಇಡೀ ದೇಶದಲ್ಲಿ ಫಾರೆಸ್ಟ್ ಉಳಿಸ್ಬೇಕು ಅಂತ ಆಯಿತು. ಕರ್ನಾಟಕದಲ್ಲಿ ನಮಗೆ ಬರೀ 21% ಫಾರೆಸ್ಟ್ ಇದೆ. ನಮಗೆ 28% ಫಾರೆಸ್ಟ್ ಇವತ್ತು ಇರಬೇಕಾಗಿತ್ತು, 21% ಇದೆ. ಇನ್ನೂ ನಮಗೆ 7% ಬರಬೇಕಾಗಿದೆ. ಅವತ್ತು 33 ಅಲ್ಲ, 33%, ಇನ್ನು 12% ನಮ್ಮ ಫಾರೆಸ್ಟ್ ಬೇಕಾಗಿದೆ. ಆದರೂ ಅದು ಸಿಗ್ತಾ ಇಲ್ಲ. ಇದು ವರ್ಲ್ಡ್ ವೈಡ್ ಇರುತ್ತೆ, ಇದು ಬರೀ ಕೇವಲ ನಮ್ಮ ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೂ ಸೇರುತ್ತಿದ. ಪ್ರಪಂಚದ ಆದ್ಯತೆ ಇವೆಲ್ಲ ಫಾರೆಸ್ಟ್ ಉಳಿಸೋದು ಯಾಕಂತ ಹೇಳಿದ್ರೆ, ಇವತ್ತು ನೀವು ಫಾರೆಸ್ಟ್ ನೀವು ಉಳಿಸಿಲ್ಲ ಅಂತ ಹೇಳಿದ್ರೆ ದೇಶದಲ್ಲಿ ಬೇರೆ ದೇಶದಲ್ಲಿ ಇದಾವಲ್ಲ, ಅಲ್ಲಿ ಈ ಹವಾಮಾನಗಳು ವ್ಯತ್ಯಾಸ ಆಗಿಬಿಟ್ಟು ಅಲ್ಲಿಯ ಐಸ್ ಗೆಡ್ಡೆಗಳೆಲ್ಲ ಕರಗಿ ಆ ದೇಶ ಮುಳುಗಿ ಹೋಗ್ತಾವೆ. ನೀವು ಫಾರೆಸ್ಟ್ ಇಲ್ಲಿ ಹೋದಂಗೆ ಆ ದೇಶ ಮುಳುಗ್ತಾ ಮುಳುಗ್ತಾ ಬರ್ತಾವೆ. ಒಂದು ಅದು ಅಂತಾರಾಷ್ಟ್ರೀಯ ಇದರಲ್ಲಿದೆ ಇವೆಲ್ಲ ಒಂದು ಒಪ್ಪಂದಗಳು ಇವೆಲ್ಲ. ಅವ್ರು ಆ ಕಾಲದಲ್ಲೇ ನಮಗೆ ಆವತ್ತು ಫಾರೆಸ್ಟ್ ಗಿಡಗಳು ನಡಲಿಕ್ಕೆಲ್ಲ ದುಡ್ಡು ಕೊಟ್ಟಂತ ಆವತ್ತಿನ ದಿವಸ ಕೊಟ್ಟಿದ್ದಾರೆ. ಅದು ಯಾವ ನಾರ್ಮಲ್ ಬರ್ತದೋ, ಜೈಕಾನ್, ಅದು ಯಾವುದು ಬರುತ್ತೆ, ಆವಾಗ ಕೊಟ್ಟಂಥದ್ದು. ಇವತ್ತು ನೀವು ಇವತ್ತು ಆ ಕಾಲದಲ್ಲಿ ಇಲ್ಲಿ ಬಂದು ಉಳ್ಕೊಂಡಿದ್ದೀರಿ, ಇಲ್ಲಿ ಇದ್ದೀರಿ. ನಾನು ನೋಡ್ರಿ ಒಂದು ಭರವಸೆ ಕೊಡ್ತೀನಿ, ನೀವು ಇಲ್ಲಿವರೆಗೆ ಏನೇನು ಮಾಡ್ಕೊಂಡಿದ್ದೀರಿ ಅದನ್ನು ನಾನು ಯಾರಿಗೂ ನಿಮ್ಮ ಮುಟ್ಟಕ್ಕೆ ಬಿಡೋದಿಲ್ಲ, ನೀವು ಅಲ್ಲೇ ಇರ್ರಿ, ಆಯಿತಾ? ಅದ್ರ ಮುಂದೆ ಮತ್ತೆ ಆಸೆ ಜಾಸ್ತಿ ಮನುಷ್ಯನಿಗೆ. ಕೆಲವ್ರಿಗೆ ಭಾಳ ಇದೆ, ನಮ್ಮ ಕಡೆ ಎಲ್ಲ ಭಾಳ ಇರುತ್ತೆ. ಅದನ್ನು ಏನು ಮಾಡ್ತಾನೆ, ಹಾಗೇ ಹೋಗ್ತಾ ಹೋಗ್ತಾ ಸ್ವಲ್ಪ ಹೋಗ್ತಾನೆ ಇರ್ತಾನೆ. ಅದರಿಂದ ಈಗಿರುವಂಥ ಆ್ಯಕ್ಟು ತುಂಬ ಗಟ್ಟಿಯಾಗಿರೋದ್ರಿಂದ ನಾವು ಭಾಳ ಕಷ್ಟ ಇದೆ. ಇವತ್ತು ನೋಡಿ, ಒಬ್ಬ ರೈತರಿಗೆ ನಿಮಗೆ ನೋಟಿಸ್ ಕೊಟ್ಟರೆ ನೀವು ಹೋಗ್ಬೇಕಾಗತ್ತೆ ಬೆಂಗಳೂರಿಗೆ, ನೆನ್ಪಿಟ್ಕೊಳ್ಳಿ. ಇಲ್ಲೆಲ್ಲೂ ಮಾಡಲ್ಲ, ಗ್ರೀನ್ ಬೆಲ್ಟಿಗೆ ಹೋಗ್ಬೇಕಾಗತ್ತೆ, ಅಲ್ಲಿ ಅರ್ಜಿ ನಿಮ್ಮದು ಇತ್ಯರ್ಥ ಆಗಬೇಕಾಗತ್ತೆ. ಇವೆಲ್ಲ ಕಷ್ಟಗಳು ಬರುತ್ತೆ. ಆದ್ದರಿಂದ ನಾನು ಫಾರೆಸ್ಟ್ ಇಲಾಖೆಯವರು DFO ಅವ್ರನ್ನ ಕರ್ಕೊಂಡ್ಬಂದಿದ್ದು ಅದಕ್ಕಾಗಿ. ನಾನು ಇವರಿಗೂ ಹೇಳೋದಷ್ಟೇ, ನೋಡ್ರಿ, ಹೊಸದಾಗಿ ಏನಾದರೂ ಮಾಡೋದಿದ್ರೆ ಅವ್ರು ಯಾರು ಮಾಡ್ತಾರೆ ಅನ್ನೋದು ಈಗ ನಿಮ್ಮ ಟ್ರಂಚ್ ಹೊಡೆದಿರ್ತಾರೆ, ಏನ್ರಿ ಟ್ರಂಚ್ ಹೊಡೆದಿದ್ರಿ ಇವರು, ಆ ಟ್ರಂಚ್ ಹೊಡೆದಿದ್ದ ಜಾಗವನ್ನು ಬಿಟ್ಟು ಆಚೆಗೆ ಬರೋಕ್ಕಿಲ್ಲ, ಇವ್ರು ಯಾರು ಬರಲ್ಲ. ಹಳೇದನ್ನ ನೀವು ಕೇಳಕ್ಕೆ ಹೋಗ್ಬೇಡಿ, ಈಗ ಯಥಾಸ್ಥಿತಿ ಹಾಗೆ ಇಡಿ. ಹಿಂದೆ ಏನು ಕೇಸ್ ಮಾಡಿದ್ದಾರೆ, ಈ ಕೇಸ್ ಮಾಡಿದ್ದಲ್ಲ ಅದು 22ರಲ್ಲಿ, 22,
2020ರಲ್ಲಿ
22ರಲ್ಲಿ ಆಗಿರೋ ಕೇಸು. ನಿಮ್ದು ಯಾವಾಗ ಆಗಿದೆ?
ಸರ್ 20 ಸರ್, 20ರಲ್ಲಿ ಆಗಿ ಕೊಟ್ಟಿರೋದು 24ರಲ್ಲಿ ಸರ್.
ಅದೇನಪ್ಪ ಹೇಳ್ತೀನಿ. 22ರಲ್ಲಿ ಆಗಿದ್ದು,
20
20ರಲ್ಲಿ ಆಗಿದ್ದು, 20 ಆಗಿದ್ದು ಈಗ ಅದು ಕಳಿಸಿದ್ದಾರೆ ಅವರು, ಓಕೆನಾ? ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸು ಇರಿ, ನೋಟಿಸ್ ಉತ್ತರ ಕೊಡಿ.
4 ವರ್ಷ ಬೇಕಾ ಸರ್ ಕೇಸ್ ಬರೋಕ್ಕೆ ನಮಗೆ?
ಯಾವುದು
ಕೇಸ್ ಹಾಕಿ 4 ವರ್ಷ
20ರಲ್ಲಿ ಆಗಿದ್ದು 24ಕ್ಕೆ ಯಾಕೆ ಬಂತು ಸರ್ ರೈತರಿಗೆ?
ಅವಾಗ ಆಗ್ಲೇ ಬರ್ಬೋದಲ್ಲ.
ಹೇಳಪ್ಪ, ಹೇಳ್ತೀನಿ. ಆವಾಗಲೇ ಕೊಡ್ತಾರೋ ಈಗ ಕೊಡ್ತಾರೋ ಅವ್ರು ಬರ್ದಿಟ್ಕೊಂಡಿರ್ತಾರೆ ಕೇಸ್ ಹಾಕೋದಿರ್ತಾರೆ.
ಅಲ್ಲ, ಇಂಟೆನ್ಷನ್ಲಿ ಮಾಡಿದ್ದಾರೆ ಸರ್ ನಮ್ಗೆ.
20ಕ್ಕೆ ಸರ್, ನಾನು
20ರಲ್ಲಿ ಮಾಡಿದ್ರೆ ಯಾವತ್ತು
ಆಯ್ತು, ಅದು ಮಾತಾಡ್ತೇನೆ.
7 ವರ್ಷ ಆಯ್ತು.
ಸರ್, ಅರಣ್ಯ ರೈತರಿಗೆ ಬಹಳ ತಪ್ಪು ಮಾಹಿತಿ ಇದೆ.
ನಮ್ಮ ಅಪ್ಪಯಿಂದ ಬರೋಗುತ್ತಲ್ಲ ಇದು.
ಒಂದು ನಿಮಿಷ ಹೇಳ್ತೀನಿ.
ತಂದೆ ಮೇಲೆ
ಯಾಕಪ್ಪ 20ರದ್ದು ಈಗ ಯಾಕೆ ನೋಟಿಸ್ ಕೊಟ್ಟೆ?
2019ರಲ್ಲಿ ಮಾಡಿದ ಕೇಸು 2024 ಮಾಡುತ್ತೆ.
20ರದ್ದು ಇವ್ರು ಯಾಕೆ ಕಳ್ಸಿಲ್ಲ ಸರ್? ಅವ್ರು ಕಳ್ಸ್ಬೇಕಾ?
ಆತಂಕ ಇದೆ ಸರ್.
ನಮ್ಮ ತಂದೆ ಮೇಲೆ ಹೋಗ್ಬೇಕು, ನಮ್ಮ ಮೇಲೆ ಭಯ ಅಂತಲ್ಲ. ನಮ್ಮ ತಂದೆ
ಇದೆ.
ನೋಡಿ ಸರ್, ಎಲ್ಲ 20.
ಬುದ್ಧಿವಂತ ಎಲ್ಲ 20. ನಾವು ಡಿವೈಡ್ ಆಗಿಲ್ಲ ಇನ್ನು.
4 ವರ್ಷ ಬೇಕು ಕೇಸ್. ಒಬ್ಬರು ರೈತರ ಮನೆ ಬಾಲಿಗೆ ಹೋಗ್ಬೇಕಾದ್ರೆ.
ಪ್ರಿಯಾರಿಟಿ ಮತ್ತೆ ಇದಕ್ಕಿಂತ ಮೊದಲು ಸರ್, ನಾವು RTL ಕೇಳ್ತೀವಿ ಸರ್, RTL
ಅಲ್ಲ, ಈಗ ನೆಕ್ಸ್ಟ್ ಹಾಕಿದ್ರೆ ನಮ್ಗೆ 5 ವರ್ಷ ಬಿಟ್ಟು ಬರ್ತಾವಲ್ಲ.
ಮತ್ತೆ ಟೆಕ್ನಾಲಜಿ
ಕೇಳ್ತೀವಿ. ಮೊದ್ಲು ಯಾಕೆ ತಂದಿದ್ದಾವೆ? ಯಾಕೆ ತಂದಿಲ್ಲ?
ನಾವು ಡಿವೈಡ್ ಆಗಿಲ್ಲ, ನಾವು ದತ್ತಿಗೆಲ್ಲಿರಲ್ಲ.
ಪ್ರಿಯಾರಿಟಿ ಹೆಂಗ್ ಬಂತು? ಪ್ರಿಯಾರಿಟಿ ಅಂದ್ರೆ ರೈತರಿಗೆ ಮಾತ್ರ ಸರ್, ಒಬ್ರಿಗೆ ಮಾತ್ರ.
ಈಗ ಇನ್ನು ನಾನು ದತ್ತಿಗೆಲ್ಲಿರೋ.
ಅದು ಒಟ್ಟು ಟೋಟಲ್ ಭಾಳ ಇದಾವು, ಒನ್ ಬೈ ಒನ್ ನಾವು ಕಳಿಸ್ಕೊಡ್ತೀವಿ, ಅದು ಕೇಸ್ ಮಾಡ್ತಾ ಬಂದಿದ್ದೀವಿ ಅಂತ ಹೇಳ್ತಾರೆ. ಆ ಕೇಸಿಗೆ ಏನು ಮಾಡ್ಬೇಕು ಅನ್ನೋದು DFO ಅವ್ರಿಗೆ ನಾನು ಮಾತಾಡ್ತೀನಿ. ಅದನ್ನು ಇನ್ನು ಮುಂದೆ ಆ ಥರ ಆಗಬಾರ್ದು. ಏನ್ರಿ ನೀವು ಸುರೇಶ್ ಮತ್ತು ನೀವು ಯಾರಿದ್ದೀರಿ ಅರ್ಕೋರು, ದಯವಿಟ್ಟು ಹೇಳ್ತೀನಿ, ಈ ಭಾಗದ ಜನರು ಮುಳುಗಡೆ ಸಂತ್ರಸ್ತಾಗಿ ಏನೋ ಅವತ್ತಿನ ದಿವಸ ಕಷ್ಟಪಟ್ಟು ಇಲ್ಲಿ ಬದುಕಿದ್ದಾರೆ, ಜೀವನ ಸಾಗಿಸಿದ್ದಾರೆ. ನಾನು ನೋಡ್ರಪ್ಪ ಭರವಸೆ ಕೊಡ್ತೀನಿ, ನಿಮ್ಮ ಇವತ್ತಿನ ನೀವು ಏನು ಸ್ಥಿತಿಯಲ್ಲಿದ್ದೀರಿ ಅದನ್ನು ನೀವು ಕಾಯಂ ಹಂಗೆ ಇಟ್ಕೊಳ್ಳಿ, ನಾವು ಏನು ತೊಂದರೆ ಕೊಡೋದಲ್ಲ. ಅದು ಬಿಟ್ಟು ಇಲ್ಲ ನಾ ಮುಂದೆ ಹೋಗ್ತೀನಿ, ನಾ ಕಡ್ಕೊತಾ ಹೋಗ್ತೀನಿ ಅನ್ನೋದಕ್ಕೆ ನಾನು ಮಾತ್ರ ಬರೋದಲ್ಲ ಇನ್ಮೇಲೆ, ಅದಕ್ಕೆ ನಾನು ಒಪ್ಪಿಗೆ ಕೊಡಲ್ಲ. ಹೇಳ್ತೀನಿ, ಒಂದೇ ಹೇಳ್ತೀನಿ, ಇದು ಪಕ್ಕ. ಈ ಇರೋ ಇದಕ್ಕೆ ಏನು ರೇಡಿಯೋ ಫೋರೆ, ಈ ಇರೋ ಇದಕ್ಕೆ ನಿಮಗೆ ಯಾವ ಸಮಸ್ಯೆನೂ ಬರಲ್ಲ, ನೀವು ಗಟ್ಟಿ ಅಲ್ಲೇ ಇರ್ರಿ, ಆಯ್ತಾ?